ಬನ್ನಿ, ಏಂಜಲ್ ಗೈಡೆನ್ಸ್ ಏನಿದೆ ಅಂತ. ಸೊ ಏಂಜಲ್ಸ್ ನಿಮಗೆ ಸಾಕಷ್ಟು ಸೂಚನೆಗಳನ್ನ ಕೊಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ನೆಗ್ಲೆಕ್ಟ್ ಮಾಡ್ತಿದ್ದೀರಾ ಅನಿಸುತ್ತೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಎಲ್ಲೋ ವೆಕೇಶನ್ ಹೋಗ್ತೀರಾ, ಟ್ರಿಪ್ ಹೋಗ್ತೀರಾ ಅನ್ನುವಂಥದ್ದು ಇದೆ. ನೀವು ರೆಸ್ಟ್ ತೊಗೊಳ್ಬೇಕು, ರೆಸ್ಟ್ ತೊಗೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಸೊ ನಿಮಗೆ ಗೈಡೆನ್ಸ್ ಸಿಗ್ತಾ ಇದೆ, ನಿಮಗೆ ಸ್ಪಿರಿಚುವಲ್ ಟೀಮಿಂದ ಒಂದು ರಕ್ಷಣೆ ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಸ್ಟಾಪ್ ಆ್ಯಂಡ್ ರೀಥಿಂಕ್ ಅಂತ ಹೇಳ್ತಾ ಇದೆ. ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ, ಯೋಚನೆ ಮಾಡಿ. ಜೊತೆಗೆ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನೀವು ಆದಷ್ಟು ಬೇಗ ಫೇಮಸ್ ಮತ್ತು ರಿಚ್ ಆಗ್ತೀರಾ ಅನ್ನುವಂಥದ್ದು ಇದೆ. ಫೇಮಸ್ ಆಗ್ತೀರಂತೆ, ರಿಚ್ ಆಗ್ತೀರಂತೆ. ಸೊ ಎಸ್, ನಿಮ್ಮ ಲವಿಂಗ್ ಫ್ಯಾಮಿಲಿ ಬಗ್ಗೆ ಹೆಚ್ಚಿನ ಗಮನನ ಕೊಡಿ. ನೀವೊಬ್ಬರೇ ಸಾಕು ಜಗತ್ತಿಗೆ ಪ್ರೀತಿನ ಹಂಚೋದಕ್ಕೆ, ಅಷ್ಟು ಪ್ರೀತಿ ನಿಮ್ಮಲ್ಲಿ ಇದೆ. ಆದರೆ ನಿಮ್ಮನ್ನೇ ನೀವು ಪ್ರೀತಿಸ್ತಾ ಇಲ್ಲ. ಸೊ ನಿಮ್ಮನ್ನು ನೀವು ಹೆಚ್ಚು ಪ್ರೀತಿಸಿ ಅನ್ನುವಂಥದ್ದು ಇದೆ. ಸೊ ದುಡ್ಡನ್ನು ಸೇವ್ ಮಾಡಿ, ನಿಮ್ಮ ಮನಿನ ದುಡ್ಡನ್ನು ಸರಿಯಾದ ರೀತಿಲಿ ಬಳಸ್ಕೊಳ್ಳಿ ಅಥವಾ ಸರಿಯಾದ ಜಾಗದಲ್ಲಿ ಇನ್ವೆಸ್ಟ್ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಆನ್ಸಿಸ್ಟರ್ಸ್, ನಿಮ್ಮ ಜೀವನದಿಂದ ದೂರ ಆಗಿರುವಂಥ ಒಬ್ಬ ಫ್ಯಾಮಿಲಿ ಮೆಂಬರ್ ಅಥವಾ ಫ್ರೆಂಡಿಂದ ಒಂದು ಮೆಸೇಜ್ ಬರೋದ್ರಲ್ಲಿ ಇದೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಪ್ರಮೋಷನ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನೀವು ಕೆರಿಯರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಯಾರೋ ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡೋದಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ, ಸ್ವಲ್ಪ ಗಮನನ ಕೊಡಿ ಅದ್ರ ಕಡೆ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಸೋಲ್ಮೇಟ್ ಕನೆಕ್ಷನ್ ಇದೆ ಇದು ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬೆನ್ನ ಹಿಂದೆ ಯಾರೋ ಒಂದಷ್ಟು ನಿಮ್ಮನ್ನು ಅಳಿಸುವಂಥ ಪ್ರಯತ್ನನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಲಾ ಆಫ್ ಅಟ್ರಾಕ್ಷನನ್ನು ಉಪಯೋಗಿಸ್ಕೊಂಡು ನಿಮ್ಮ ಮೇಲೆ ಒಂದಷ್ಟು ಪ್ರಯೋಗಗಳು ಆಗ್ತಿದೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ನಿಮ್ಗೇನು ಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಖಂಡಿತವಾಗ್ಲೂ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ಹೊಸ ಕೆಲಸನ ಹುಡುಕೊಳ್ತೀರೋ, ಹೊಸ ಕೆಲಸ ಬರುತ್ತೆ ಅನ್ನುವಂಥದ್ದು ಇದೆ. ಗಿಫ್ಟ್ ಬರೋದ್ರಲ್ಲಿ ಇದೆ, ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ. ಯಾರೋ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಭೇಟಿಯಾಗಿ ಒಂದಷ್ಟು ಒಳ್ಳೆಯ ವಿಚಾರಗಳನ್ನ, ಒಂದಷ್ಟು ಒಳ್ಳೆಯ ಊಟ ತಿಂಡಿಗಳನ್ನ ಮತ್ತು ಏನೋ ಒಂದಷ್ಟು ಹೊತ್ಕೊಂಬಂದಿದ್ದಾರೆ, ತೊಗೊಂಬಂದಿದ್ದಾರೆ ಗಿಫ್ಟನ್ನು ಅನ್ನುವಂಥದ್ದು ಇದೆ. ಜೊತೆಗೆ ನಂಬಿಕೆ ಭರವಸೆ ಇಡಿ ಅನ್ನುವಂಥದ್ದು ಕೂಡ ಇದೆ. ತುಂಬ ಆಶೀರ್ವಾದ ಇದೆ ನಿಮಗೆ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಯಾವ್ಯಾವ ಟೈಮಿಗೆ ಯಾವ್ಯಾವ ಥರ ಆಶೀರ್ವಾದ ಕೊಡಬೇಕು ಅಂತಲೇ ಒಂದು ಪ್ಲ್ಯಾನಿಂಗ್ ನಡೀತಾ ಇದೆ ಇಲ್ಲಿ. ಸೊ ಒಂಚೂರು ಡಯಟ್ ಪ್ಲ್ಯಾನನ್ನು ಹಾಕ್ಕೊಳ್ಳಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿ ಅನ್ನುವಂಥದ್ದು ಇದೆ. ಪ್ರಾಣಿ ಪಕ್ಷಿಗಳನ್ನ ಸಾಕಿದರೆ ಅದನ್ನು ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರ್ದೋ ಕಾಣೆ ಆಗಿರುವಂಥದ್ದು ಕೂಡ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರಿಗೂ ಪ್ರೆಗ್ನೆನ್ಸಿ ಕೂಡ ಬರೋದ್ರಲ್ಲಿ ಇದೆ, ಹೊಸ ಪ್ರೀತಿ ಕೂಡ ಬರೋದ್ರಲ್ಲಿ ಇದೆ, ಕೆಲಸ ಕೂಡ ಸಿಗೋದ್ರಲ್ಲಿ ಇದೆ. ಒಂದಷ್ಟು ಜನಗಳ ಮಾತನ್ನ ಕೂಡ ಕೇಳಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಜಾಬ್ ಆಫರ್ ಬರುತ್ತೆ. ಒಂದಷ್ಟು ಜನ ಕಾರ್ಮಿಕ್ ಕನೆಕ್ಷನಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಫ್ಯಾಮಿಲಿ ಜೊತೆ ಹೆಚ್ಚಿನ ಸಮಯನ ಕಳೀರಿ ಅನ್ನುವಂಥದ್ದು ಇದೆ. Thank you.